ಇಂದು ತರುಣ್ ಹಾಗೂ ಸೋನಾಲ್ ಮದುವೆ ಅದ್ಧೂರಿಯಾಗಿ ನಡೆದಿದೆ. ಆದರೆ ಮದುವೆ ಮುಗಿದ ಕೆಲ ಗಂಟೆಯಲ್ಲೇ ಕಣ್ಣೀರು ಹಾಕಿದ್ದಾರೆ. ಹಾಗಾದರೆ ಆಗಿದ್ದೇನು ಅದೆಲ್ಲ ಸಂಪೂರ್ಣವಾಗಿ ನೋಡೋಣ ಬನ್ನಿ. ದೇವರು ಇಷ್ಟು ದಿವಸ ಕಾದಿದ್ದಕ್ಕೆ ಒಳ್ಳೆಯ ಸಂಗಾತಿಯನ್ನೇ ನೀಡಿದ್ದಾರೆ. ಸೋನಾಲ್ ಅವರ ಜೊತೆ ನನ್ನ ಹೊಸ ಜೀವನ ಶುರುವಾಗಿದ್ದು, ಜೀವನದ ಬೆಸ್ಟ್ ವ್ಯಕ್ತಿಯನ್ನು ಪತ್ನಿಯಾಗಿ ಕೈ ಹಿಡಿದಿದ್ದೀನಿ ಎಂದು ತರುಣ್ ಸುಧೀರ್ ಖುಷಿ ವ್ಯಕ್ತಪಡಿಸಿದರು. ಇಂದು ಸೋನಾಲ್ ಹಾಗೂ ತರುಣ್ ಸುಧೀರ್ ಅವರ ಮದುವೆ ಸಮಾರಂಭ ಕುಟುಂಬದವರು, ಸ್ಯಾಂಡಲ್ವುಡ್ ಗಣ್ಯರ ಸಮ್ಮುಖದಲ್ಲಿ ಅದ್ದೂರಿಯಾಗಿ ನಡೆಯಿತು. ಈ ವೇಳೆ ಮಾಧ್ಯಮದವರ ಜೊತೆ ಮಾತನಾಡಿದ ತರುಣ್ ಸುಧೀರ್ ಅವರು, ಎಲ್ಲರೂ ನಮ್ಮ ಮನೆಯ ಫಂಕ್ಷನ್ ತರಹ ಬಂದು ನಮಗೆ ಹಾರೈಸಿದ್ದಾರೆ. ದರ್ಶನ್ ಅವರ ಅನುಪಸ್ಥಿತಿಯನ್ನು ತುಂಬಾನೇ ಮಿಸ್ ಮಾಡಿಕೊಳ್ಳುತ್ತಿದ್ದೇನೆ. ನನ್ನ ತಾಯಿ ಬಿಟ್ಟರೆ ದರ್ಶನ್ ಒಬ್ಬರೇ ಮದುವೆ ಆಗುವಂತ ಒತ್ತಾಯ ಮಾಡುತ್ತಿದ್ದಿದ್ದು ಎಂದು ಭಾವುಕರಾಗಿದ್ದಾರೆ. ಈ ಹಿಂದೆ ದರ್ಶನ್ ಅವರ ಜೊತೆ ಮಾತನಾಡಿಯೇ ಆಗಸ್ಟ್ 11ಕ್ಕೆ ಮದುವೆ ದಿನ ನಿಗದಿ ಮಾಡಿದ್ದೆವು. ಆದರೆ ನಾವು ಊಹಿಸಲಾಗದ ಘಟನೆ ನಡೆದು ಹೋಯಿತು. ದರ್ಶನ್ ಅವರ ಭೇಟಿ ವೇಳೆ ಯಾವುದೇ ಕಾರಣಕ್ಕೂ ಮದುವೆ ದಿನಾಂಕ ಚೇಂಜ್ ಮಾಡಬೇಡ ಅಂತಾನೆ ಹೇಳಿದ್ದರು. ಅವರ ಆಶೀರ್ವಾದದಂತೆ ಮದುವೆ ಆಗಿದ್ದೇನೆ. ಎಲ್ಲಿದ್ದರೂ ಅವರು ನಮಗೆ ವಿಶ್ ಮಾಡ್ತಾರೆ ಎಂದು ಸ್ಮರಿಸಿಕೊಂಡರು. ಸೋನಲ್ ಅವರು ಮಾತನಾಡಿ, ನಾನು ಹುಟ್ಟಿದ ದಿನವೇ ಜೀವನದಲ್ಲಿ ಹೊಸ ಅಧ್ಯಾಯ ಶುರುವಾಗಿದ್ದಕ್ಕೆ ಖುಷಿ ಇದೆ. ದರ್ಶನ್ ಅವರು ನಮ್ಮಿಬ್ಬರ ಜೀವನದಲ್ಲಿ ತುಂಬಾನೇ ದೊಡ್ಡ ರೋಲ್ ಪ್ಲೇ ಮಾಡಿದ್ದಾರೆ. ಅವರ ಆಶೀರ್ವಾದ ನಮ್ಮ ಮೇಲಿದೆ. ಬಂದ ತಕ್ಷಣ ಅವರನ್ನು ಭೇಟಿಯಾಗಿ ಆಶೀರ್ವಾದ ಪಡೆಯುತ್ತೇವೆ ಎಂದರು. ಈ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಪ್ಪದೇ ಕಾಮೆಂಟ್ ಮಾಡಿ ತಿಳಿಸಿ.